ಅಧಿಕಾರದ ಹಿನ್ನೆಲೆಯಲ್ಲಿ ಇದೆಲ್ಲ ಆಗ್ತಿದೆ ಅನ್ನುವಂಥ ಚರ್ಚೆ ರಾಜ್ಯದಲ್ಲಿ ಆಗ್ತಿದೆ. ನೀವೇನ್ ಹೇಳ್ತೀರಾ ಸರ್ ಅದಕ್ಕೆ?
ಕಾಂಗ್ರೆಸ್ನಲ್ಲಿ ಪಾಪ ST ಸಮುದಾಯದವ್ರಿಗೆ ಒಂದು ಮೀಟಿಂಗ್ ಮಾಡಲಿಕ್ಕೂ ಕೂಡ ಪಾಪ ಫ್ರೀಡಮ್ ಇಲ್ಲ. ಒಬ್ರು ಮಹಾನ್ ಭಾವರು ತಡೆ ಹೊಡ್ತಾರೆ, ಅಲ್ಲೆಲ್ಲೋ ಪಾಪ ಸೆಂಟ್ರಲ್ ನಾಯಕರನ್ನ ಕರ್ಕೊಂಬಂದು ಅವ್ರ ಮೂಲಕ ST ಸಮುದಾಯದ ನಾಯಕರು, SC ಸಮುದಾಯದ ನಾಯಕರಿಗೆ ಕಾಂಗ್ರೆಸ್ನಲ್ಲಿ ನಾನು ಹೇಳ್ತಾ ಇರೋದು ವಾತಾವರಣ, ಅವರು ಒಳಗಡೆ ಒಂದು ಪಾರ್ಟಿನಲ್ಲಿ ಮೀಟಿಂಗ್ ಮಾಡ್ತಕ್ಕಂಥ ಕೂಡ ಅವಕಾಶ ಇಲ್ಲ ಇವತ್ತು.
ಯಾರು ಸರ್ ನಾಯಕರು ಅವರು?
ನನಗೆ ಗೊತ್ತಿಲ್ಲ ಅಣ್ಣ, ನೀವು ಹೇಳ್ಬೇಕು ಬುದ್ಧಿವಂತರು ಮಾಧ್ಯಮದವರು. ಅದಕ್ಕೆ ತನಿಖೆ ಆಗಬೇಕು ಅಂತ ಇರೋದು.
ಸರ್, ಉದ್ದೇಶ ಏನು ಸರ್ ಇದು? ನಿಮ್ಮ ಅಭಿಪ್ರಾಯ, ಉದ್ದೇಶ ಏನು ಉದ್ದೇಶಕ್ಕೋಸ್ಕರ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಅಂತ?
ಸ್ಪಷ್ಟ ಅಲ್ಲಣ್ಣ. ಈಗ ಎಷ್ಟೋ ಜನ ಇವತ್ತು ರಾಜಣ್ಣ ಅವ್ರು ಹೇಳ್ದಂಗೆ ನಾನು ಹೆಸರುಗಳು ಹೇಳಕ್ಕೆ ಹೋಗೋದಿಲ್ಲ. ಭಾಳ ಜನ ಇವತ್ತು ಈ ಹನಿ ಟ್ರ್ಯಾಪು ಅಂತಕ್ಕಂಥ ಈ ಒಂದು ಇದರಲ್ಲಿ ಸಿಲ್ಕಿ ಇವತ್ತು ಏನೇನು ಆಗೋಗಿದ್ದಾರೆ ಅಂತಕ್ಕಂಥದ್ದು ನೋಡಿದ್ದೀವಿ. ಆದರೆ ಇದು ಹಿಂದಿನ ಒಳಮರ್ಮ ಏನು, ಇದರ ಹಿಂದೆ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಕ್ಕಂಥದ್ದು ಇವತ್ತು ರಾಜ್ಯದ ಜನಕ್ಕೆ ತಿಳಿಸ್ಬೇಕಾಗ್ತದೆ.
ಸರ್ಕಾರಕ್ಕೆ ಏನು ಒತ್ತಾಯ ಸರ್?
ತಿಳಿಸ್ಲಿ ಸರ್ಕಾರ. ಅಲ್ಲ, ಅಲ್ಟಿಮೇಟ್ಲಿ CBI enquiry ಕೊಡಬೇಕು, ಇಲ್ಲ ಅಂದರೆ ರಾಜಣ್ಣ ಅವ್ರು ಹೇಳ್ದಂಗೆ ಯಾರು ನಿವೃತ್ತಿ ನಮ್ಮ ಜಡ್ಜ್ಗೆ ಯಾರನ್ನಾರು ನ್ಯಾಯಾಧೀಶರು ಕೂರಿಸಿ ತನಿಖೆ ಮಾಡಬೇಕು.